ನೋಡಿ, ತನಿಖೆ ಎಲ್ಲಿಗಂಟ ಬಂದಿದೆ ಅನ್ನೋದು ಪೊಲೀಸ್ನವ್ರ ಉತ್ತರ ಕೊಡಬೇಕು. It's a murder case. ಇವತ್ತು ಅವ್ರಿಗಿರೋ ಒಂದು ಫ್ಯಾನ್ ಬೇಸ್ ಯಾರಿಗೂ ಇಲ್ಲ. ಮೇ ಬಿ ಅವ್ರ ಬ್ಯಾಡ್ ಲಕ್ ಅಷ್ಟೇ.
ಸರ್, ಇವಾಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಏನೆಂದು ಕೊಲೆ ಪ್ರಕರಣದಲ್ಲಿ ಇವಾಗ ಸಿಕ್ಕಾಕೊಂಡಿದ್ದಾರೆ. ಸೊ ಇದು ತನಿಖೆ ಎಲ್ಲಿ ಗಂಟ ಬಂದಿದೆ? ಇದು ಯಾವ ಪ್ರಕರಣ ಎಲ್ಲಿ ಗಂಟ ಬಂದಿದೆ ಸರ್?
ನೋಡಿ, ತನಿಖೆ ಎಲ್ಲಿಗಂಟ ಬಂದಿದೆ ಅನ್ನೋದು ಪೊಲೀಸ್ನವ್ರು ಉತ್ತರ ಕೊಡಬೇಕು. ಅದರಲ್ಲಿ ನಂದೇನು ಉತ್ತರ ಕೊಡುವಂಥ ಒಂದು ಪ್ರಶ್ನೆ ಬರೋದಿಲ್ಲ. ಆದರೆ ಈಗ ಪ್ರೆಸೆಂಟ್ ಸಿಚುಯೇಷನಲ್ಲಿ ಮೊನ್ನೆ court as per the court directions ಪ್ರಕಾರ ಏನು ಕಸ್ಟಡಿಯಲ್ಲಿದ್ದಾರೆ, ಇವತ್ತು ನಾವು ಮಾಧ್ಯಮಗಳ ಮುಖಾಂತರ ಕೂಡ ನಾವು ನೋಡಿದ್ವಿ, ಮಾಜರ್ಗೆ ದರ್ಶನ್ ಅವ್ರನ್ನ ಮತ್ತು ಪವಿತ್ರ ಗೌಡನ ಇಬ್ಬರನ್ನ ಬಿಟ್ಟು ಬೇರೆಯವ್ರನ್ನೆಲ್ಲ ಕರ್ಕೊಂಡೋಗಿ ಇವತ್ತು ಮಾಜರ್ ಮಾಡಿಸಿದ್ದಾರೆ. ಸೊ ಅದರಲ್ಲಿ ನನಗೆ ಕೂಡ ಮಾಧ್ಯಮಗಳು ನೋಡ್ತಾ ನನಗೊಂದು ಅರ್ಥ ಆಯಿತು, ಜನಕ್ಕೂ ಕೂಡ ಅರ್ಥ ಆಗಬೇಕು. ದರ್ಶನ್ ಅವರು ಆ ಸ್ಪಾಟ್ಗೂ ಹೋಗಿಲ್ಲ ಅಂದರೆ ಅಲ್ಲಿ ಏನು ಹೊಡೆದಾಕಿ ಹೋಗಿದ್ರಲ್ಲ, ದರ್ಶನ್ ಅವರು ಅಲ್ಲಿ ಇರಲಿಲ್ಲ ಅನ್ನೋದು ಮಾಜರ್ ಮುಖಾಂತರ ಕೂಡ ಗೊತ್ತಾಗತ್ತೆ. ಸೊ ಹಂಗೆ ಆ ಒಂದು ಮಾಜರ್ಗಳಲ್ಲಿ ಮಾಡ್ತಾ ಇದ್ದಾರೆ ಅಂತ ಒಂದು ಗೊತ್ತಾಯಿತು ಇವತ್ತು. ಮಾಜರ್ ಇವತ್ತಿನ ಸಿಚುವೇಷನಲ್ಲಿ ಇವತ್ತು ನೋಡಿದ್ದು ನಾನು.
ಓಕೆ. ದರ್ಶನ್ ಅವ್ರನ್ನ 15 ಡೇಸ್ ಕಸ್ಟಡಿ ತಗೋಬೇಕು ಅಂದಾಗ ನೀವು ಅಬ್ಜೆಕ್ಷನ್ ಮಾಡಿರಂತೆ, ಅದ್ರ ಬಗ್ಗೆ?
ಹಾಂ, ಅಲ್ಲ, ಪೊಲೀಸ್ನವರು ಬಂದು ಅವ್ರನ್ನ 15 ದಿವಸ ಕಸ್ಟಡಿಗೆ ತೊಗೊಳ್ಬೇಕು ಅಂತ ಮಾಡಿದ್ರು. 15 ದಿವಸ ಕಸ್ಟಡಿಗೆ ತೊಗೊಂಡು ಮಾಡುವಂಥ ಒಂದು ಇನ್ವೆಸ್ಟಿಗೇಷನ್ ಈ ಕೇಸಲ್ಲಿ ಏನು ಬರೋಲ್ಲ. ಯಾಕಂದರೆ ಇದು ಯಾವುದೋ ರಿಕವರಿ ಆಗೋಕ್ಕೆ, ಇದು ಯಾವುದೋ ಒಂದು ಮನಿಗೆ ಸಂಬಂಧಪಟ್ಟಿದ್ದು ಅಲ್ಲ, ಅಥವಾ ಯಾವುದೋ ಒಂದು ರಾಬ್ರಿಗೆ ಸಂಬಂಧಪಟ್ಟಿದ್ದು. It's a murder case. Whether ಅವ್ರು ಮರ್ಡ್ರ್ ಮಾಡಿದಾರೋ ಬಿಟ್ಟಿದಾರೋ ಕೋರ್ಟು ಡಿಸೈಡ್ ಮಾಡುತ್ತೆ. ಇದರಲ್ಲಿ ರಿಕವರಿ ಮಾಡುವಂಥ ಪ್ರಶ್ನೆ ಏನು ಬರೋದಿಲ್ಲ. ಹಾಗಾಗಿ 15 ದಿವಸ ಕಸ್ಟಡಿಗೆ ತಗೊಂಡು ಎಲ್ಲೋ ಒಂದು ಕಡೆ ಅವ್ರನ್ನ ಮಾನಸಿಕವಾಗಿ ಸ್ಟೇಷನಲ್ಲಿ ಇಟ್ಕೊಂಡು ಅವ್ರನ್ನ ಕುಗ್ಸುವಂಥ ಒಂದು ಪ್ರಯತ್ನಗಳಾಗತ್ತೆ. ಸೊ ಒಬ್ಬ ಸೆಲೆಬ್ರಿಟಿ ಆಗಿರೋದು ಒಂದು ಕಡೆ ಆದರೆ ಅದರಲ್ಲಿ ಸುಮಾರು 17 ಜನ ಅಕ್ಯೂಸ್ಗಳಿರ್ತಕ್ಕಂಥದ್ದು, ಎಲ್ಲರೂ ಕೂಡ ಮನುಷ್ಯ. 17 ದಿವಸ ಕಸ್ಟಡಿ ತಗೊಂಡು ಅವ್ರನ್ನ ಸ್ಟೇಷನ್ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಏನಿಲ್ಲ 15 ದಿವಸ. ಸೊ ಅದಕ್ಕೆ ನಾವು ವೆರಿ ಸೀರಿಯಸ್ ಆಗಿ ಅಬ್ಜೆಕ್ಟ್ ಮಾಡಿದ್ವಿ ಅದನ್ನು. ಆ್ಯಂಡ್ ಮೋರ್ ಓವರ್ ತುಂಬ ಎಷ್ಟೋ ನಾವು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ಗಳು ಕೂಡ ಇದೆ. ಅದ್ರ ಪ್ರಕಾರ ಅಬ್ಜೆಕ್ಟ್ ಮಾಡಿದಾಗ ನಾವು ಹೇಳಿದ್ವಿ ವೆರಿ ಕ್ಲಿಯರಾಗಿ, ಇನ್ವೆಸ್ಟಿಗೇಷನ್ ಮಾಡ್ತಾರಾ ಒಂದು ಕಡಾಖಂಡಿತವಾಗಿ ಅವ್ರಿಗೆ ಕಸ್ಟಡಿ ಕೊಡೋದು ಬೇಡ ಅಂತ ಹೇಳಿದ್ವಿ. ಆಮೇಲೆ ಇನ್ ವರ್ಸ್ಟ್ ಸಿಚುಯೇಷನ್ ಅಕಸ್ಮಾತ್ ಕಸ್ಟಡಿ ಕೊಡೋದಾದರೂ ಕೂಡ with the presence of the advocates, ಅಂದರೆ ಕೌನ್ಸಿಲ್ಸ್ ಏನಿರ್ತಾರೆ, ಅಕ್ಯೂಸ್ಗಳು ಕೌನ್ಸಿಲ್, ಅವ್ರುಗಳ ಪ್ರೆಸೆನ್ಸಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿ ಅಂತ ಕೇಳ್ಕೊಂಡ್ವಿ. ಕೊನೆಗೆ ನಾನು ಇನ್ನೂ ಒಂದು ಅವರಲ್ಲಿ ನ್ಯಾಯಾಧೀಶರಲ್ಲಿ ಏನೊಂದು ಬೇಡಿಕೆ ಇಟ್ಟಿದ್ದಂದರೆ, ನಾನು ಹೇಳಿದೆ ಏನು ಪ್ರತಿ ದಿವಸ ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಅದರ ರಿಪೋರ್ಟ್ನ ಈಚ್ ಆ್ಯಂಡ್ ಎವ್ರಿ ಡೇ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ಕೂಡ ಕೇಳಿದೆ. ಬಟ್ ಕೋರ್ಟ್ ಅದಕ್ಕೆ ಏನು ಮಾಡ್ತು, 2 ದಿವಸಕ್ಕೆ ಒಂದು ದಿವಸ, ಎರಡು ದಿವಸಕ್ಕೆ ಒಂದು ಸಾರಿ ಬಂದು ಇನ್ವೆಸ್ಟಿಗೇಷನ್ ಏನು ನಡೀತಾ ಇದೆ ಅಂತ ಕೋರ್ಟಿಗೆ ಕೊಡಬೇಕು ಅಂತ ಒಂದು ಡೈರೆಕ್ಷನ್ಸ್ ಕೊಟ್ಟರು. ಜೊತೆಗೆ ಅಡ್ವೊಕೇಟ್ಸ್ಗಳಿಗೆ, ಅಂದರೆ ನಾವು ಏನು ಅಟೆಂಡ್ ಆಗ್ತಿದ್ದೀವಿ, ದರ್ಶನ್ಗಿರ್ಬೋದು, ಪವಿತ್ರ ಗೌಡ, ಬೇರೆ ಎಲ್ಲರಿಗೂ ಯಾರು ಆನ್ ರೆಕಾರ್ಡ್ ಕೌನ್ಸಿಲ್ಸ್ ಇದ್ದಾರೆ ಅವರು ಬೆಳಗ್ಗೆ 8ರಿಂದ 8:30 ಸಮಯದಲ್ಲಿ ಬಂದು ಕ್ಲೈಂಟ್ಸ್ಗಳನ್ನ ಮೀಟ್ ಮಾಡ್ಬೋದು ಅಂತ ಒಂದು ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಎಗೈನ್ ನಮಗೆ ಯಾವಾಗಂದ್ರೆ ಅವಾಗ ಹೋಗ್ತೀವಿ, <clears throat> ಕ್ಲೈಂಟ್ಸ್ಗಳ ಜೊತೆ ತುಂಬ ಟೈಮ್ಸ್ ಫಿಕ್ಸ್ ಮಾಡಲಿಲ್ಲ ಅಂದರೆ ಈ ಎಗೈನ್ ತಿರ್ಗಾ ಬಂದು ತಿರ್ಗಾ ನನಗೆ ಇನ್ನೂ ಕಸ್ಟಡಿ ಬೇಕು, ಎಕ್ಸ್ಟೆನ್ಷನ್ ಕೊಡಿ ಅಂತ ಪೊಲೀಸ್ನವ್ರು ಕೂಡ ಕೇಳಬಾರ್ದು. ಅದಕ್ಕೋಸ್ಕರ ಅಂತ ಟೈಮ್ ಫ್ರೇಮ್ ಫಿಕ್ಸ್ ಮಾಡಿ ಆ ಟೈಮ್ಸ್ ಕೊಟ್ಟಿದ್ದಾರೆ. ಸೊ ಪ್ರತಿ ದಿವಸ ಆ ಟೈಮಲ್ಲಿ ನಾವು ಮೀಟ್ ಮಾಡ್ಬೋದು.
ದರ್ಶನ್ ಅವರ ಜೀವನ ಇಲ್ಲಿಗೆ ಅಂತ್ಯ ಅನ್ಬೋದಾ?
ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಎಷ್ಟು ಇವತ್ತು ಅವ್ರಿಗಿರೋ ಒಂದು ಫ್ಯಾನ್ ಬೇಸ್ ಯಾರಿಗೂ ಇಲ್ಲ. ಅವ್ರಿಗೆ ಎಂತೆಂಥ ಫಾಲೋವರ್ಸ್ ಇದ್ದಾರೆ ಅಂದರೆ ಅಷ್ಟು. ಆಮೇಲೆ ದರ್ಶನ್ ಮಾಡೋ ಎಷ್ಟೋ ಒಳ್ಳೆ ಕೆಲಸಗಳಲ್ಲಿ ಅವ್ರದನ್ನು ಪ್ರೀತಿಸುವಂಥ ಒಂದು ಅವ್ರಿಗೆ ಆದ ಫ್ಯಾನ್ಸ್ ಇದ್ದಾರೆ. ಇವತ್ತು ದರ್ಶನ್ ಮಾಡೋ ಒಳ್ಳೆ ಕೆಲಸಗಳು ಎಲ್ಲೂ ಹೊರಗಡೆ ಬಂದು ಬರೋದು ಅಷ್ಟು ಎಷ್ಟು ಕಡಿಮೆ. ಇವತ್ತು ದರ್ಶನ್ ಬಹಳ ಕಾಂಟ್ರವರ್ಸಿಯಲ್ಲೇ ಯಾವಾಗಲೂ ಇರ್ತಾರೆ. ಮೇ ಬಿ ಅವರ ಒರಟತನ, ಅವರ ಒಂದು ಮಾತುಗಳು ಯಾವಾಗಲೂ ಅವ್ರೇನಾಗತ್ತೆ, ಅವರು ಬಹಳ ನೇರವಾಗಿ ಇರೋದ್ರಿಂದ ಅವರ ಕೆಲವೊಂದನ್ನು ನಾವು ನೋಡ್ತೀವಿ, ಬಹಳ ಒರಟಾಗಿ ಮಾತಾಡ್ತಾರೆ ಅಂತ, ಬಹಳ ಒರಟು. But at the same time ಮನುಷ್ಯ ಒಳ್ಳೆ ಒಳ್ಳೆ ಹೃದಯ ಹೊಂದಿರತಕ್ಕಂಥವ್ರು. ಸೊ ಹಾಗಾಗಿ ದರ್ಶನ್ ಜೀವನ ಖಂಡಿತ ಇಲ್ಲಿಗೆ ಅಂತ್ಯ ಆಗಲ್ಲ. Because ನಾನು ಅವ್ರ ಹತ್ರ ಮಾತಾಡಿದ ಪ್ರಕಾರ, ನಾನು ಈ ಕೇಸಲ್ಲಿ ನಾನು ಎಲ್ಲ ಏನು ಪೊಲೀಸ್ನವ್ರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್ಸ್ಗಳು ಪ್ರತಿಯೊಂದನ್ನು ನಾನು ನೋಡಿದ ಪ್ರಕಾರ ಖಂಡಿತವಾಗಿಯೂ ದರ್ಶನ್ ಏನು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಮೇ ಬಿ ಯಾರೋ ಮಾಡಿರೋದಕ್ಕೆ ಸರ್ಕಮ್ಸ್ಟೆನ್ಸ್ ವಿಟ್ನೆಸ್ಗಳು ಅಂದರೆ ಏನೋ ಆ ಒಂದು ಸಾಂದರ್ಭಿಕ ಸಾಕ್ಷಿಗಳು ಅಂತ ಏನು ಹೇಳ್ತಾರಲ್ಲ, ಅದರಲ್ಲಿ ಇವ್ರ ಮೇಲೆ ಒಂದು ಡೌಟ್ ಬಂದು ಇವ್ರನ್ನೊಂದು ಇದರಲ್ಲೊಂದು ಅಕ್ಯೂಸ್ ಆಗಿ ಆಗಿರ್ತದೆ ವಿನಃ ಇವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಹಾಗಾಗಿ ಅವ್ರು ನಿರಪರಾಧಿ ಅಂತ ಪ್ರೂವ್ ಆಗಿ ಹೊರಗಡೆ ಬರ್ತಾರೆ. ಬಂದು ಅವ್ರು ಏನು ಅವ್ರ ಜೀವನ ಅವ್ರ ಖಂಡಿತ ನಡೆಯುತ್ತೆ. ಒಂದಲ್ಲ ಒಂದು ದಿವಸ ಸತ್ಯ ಗೊತ್ತಾಗುತ್ತೆ, ನ್ಯಾಯ ಅವ್ರ ಪರವಾಗಿರುತ್ತೆ.
ಇದೇನು ಇವ್ರದ್ದು ದರ್ಶನ್ ಅವ್ರದ್ದು ಪ್ರತಿಯೊಂದು ಪ್ರಕರಣಗಳು ಒಂದು ಪವಿತ್ರ ಗೌಡರ ಸುತ್ತನೇ ಸುತ್ತುತ್ತಾ ಇರುತ್ತೆ ಸರ್.
ಮೇ ಬಿ ಅವ್ರ ಬ್ಯಾಡ್ ಲಕ್ ಅಷ್ಟೆ. ಯಾಕಂದರೆ ಎಲ್ಲೋ ಒಂದು ಕಡೆ ಪವಿತ್ರ ಗೌಡ ಅಂದರೆ ಅಫ್ಕೋರ್ಸ್ ಅವ್ರದ್ದು ಫ್ಯಾಮಿಲಿ, ಅದು ಪರ್ಸ್ನಲ್ ವಿಚಾರದಲ್ಲಿ ನಾವು ಮಾತಾಡೋ ಹಾಗಿಲ್ಲ. ಈವನ್ ಅದರ್ವೈಸ್ ನಾನು ಒಂದು ಹೆಜ್ಜೆ ಮುಂದೆ ಇಟ್ಟು, ಯಾಕಂದರೆ ಇದು ಪವಿತ್ರ ಅವ್ರು ಕೂಡ ಒನ್ ಆಫ್ the accuse ಆಗಿರೋದ್ರಿಂದ, ಆ್ಯಂಡ್ ನಾವು ಎಲ್ಲ ವಕೀಲರುಗಳೆಲ್ಲ ಅಟೆಂಡ್ ಅವ್ರಿಗೂ ಅಪಿಯರ್ ಆಗ್ತಾ ಇರೋದ್ರಿಂದ ನಾನು ಹೇಳೋದಾದರೆ, ಎಲ್ಲೋ ಒಂದು ಕಡೆ ಈಗ ಒಬ್ರು ಹೇಳ್ತಾರೆ ಅವ್ರನ್ನ ಮದುವೆ ಆಗಿದ್ದಾರೆ ಅಂತ, ಒಬ್ರು ಹೇಳ್ತಾರೆ ಅವ್ರ ಗರ್ಲ್ ಫ್ರೆಂಡ್ ಅಂತ. ಸಿ ಏನಾಗತ್ತೆ, whether may be she is friend ಇರ್ಬೋದು, we don't know. ನಮಗೆ ಅವರ ವೈಯಕ್ತಿಕ ಜೀವನದಲ್ಲಿ ತಲೆ ಹಾಕಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಮೇ ಬಿ ಅವರ ಅದೃಷ್ಟ ಸರಿ ಇಲ್ಲ ಅನ್ಬೋದು ಅಷ್ಟೆ.
ಈಗ ದರ್ಶನ್ ಅವ್ರದ್ದು ಮೂವಿಗಳೆಲ್ಲ ಪೆಂಡಿಂಗ್ ಆಗಿ ನಿಂತಿದೆ.
ಹಾಂ,
ಈ ಪ್ರಕರಣ ಎಲ್ಲಿ ಗಂಟ ಹೋಗ್ಬೋದು, ಯಾವಾಗ ಅವ್ರು ಮತ್ತೆ ಕೆರಿಯರಲ್ಲಿ ಮತ್ತೆ ಅವ್ರ ಸಿನಿಮಾಗಳನ್ನ ನೋಡ್ಬೋದು?
ತುಂಬ ಈ ಥರ ಇಶ್ಯೂಸು ಸಂಜಯ್ ದತ್ ಕೇಸಲ್ಲಿ ಕೂಡ ಆಗಿತ್ತು. ಅವರು ಏನು ಕೇಸಲ್ಲಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಹೊರಗಡೆ ಬಂದು ಮೂವಿ ಮಾಡಿಕೊಟ್ಟು ಹೋಗಿರೋಂಥದ್ದು ಕೂಡ ಜಡ್ಜ್ಮೆಂಟ್ಸ್ಗಳನ್ನ ನಾವು ನೋಡಿದ್ದೀವಿ. ಸೊ ನಾವು ಇದರಲ್ಲಿ ಏನು ಅರ್ಥ ಆಗ್ತಿದೆ, ತುಂಬ ಜನ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅದನ್ನು ಭವಿಷ್ಯದಲ್ಲಿ ಅದನ್ನು ಕಾನೂನಾತ್ಮಕವಾಗಿ ಅವ್ರನ್ನ ಬೇಗ ಹೊರಗಡೆ ಕರ್ಕೊಂಡು ಬಂದು ಆ ಮೂವಿಗಳನ್ನ ಹಾಕಿ, ಯಾಕಂದರೆ ಇದರಿಂದ ಏನಾನ ಮೂವಿಗಳಾಗಿಲ್ಲ ಅಂದ ಪಕ್ಷದಲ್ಲಿ ಸಾವಿರಾರು ಜನ ಬೀದಿಗೆ ಬೀಳ್ತಾರೆ. ಸೊ ಅದನ್ನು ತಪ್ಪಿಸ್ಬೇಕಾಗತ್ತೆ. ಆಮೇಲೆ ಅವರೇನು ದೇಶ ಬಿಟ್ಬಿಟ್ಟು ಅಥವಾ ರಾಜ್ಯ ಬಿಟ್ಬಿಟ್ಟು ಹೊರಗಡೆ ಅಬ್ಸ್ಕಾಂಡ್ ಆಗೋವಂಥ ಒಂದು ವ್ಯಕ್ತಿನೂ ಏನಲ್ಲ. ಯಾಕಂದರೆ ರಾಜ್ಯಕ್ಕೆ ದೇಶಕ್ಕೆ ಚಿರಪರಿಚಿತರಾಗಿರೋದ್ರಿಂದ ಅವರು ಅಬ್ಸ್ಕಾಂಡ್ ಆಗೋ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ನ್ಯಾಯಾಲಯದಲ್ಲಿ ಅದನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟು ಖಂಡಿತವಾಗಿಯೂ ಅವರು ಬೇಗ ಆದಷ್ಟು ಬೇಗ ಬೇಲಲ್ಲಿ ಹೊರಗಡೆ ಬರ್ತಾರೆ, ಬೇಲ್ ಮೂವ್ ಮಾಡಿದ್ಮೇಲೆ. ಸೊ ಖಂಡಿತ ಮೂವಿಗಳು ನಡೆದೇ ನಡೆಯುತ್ತೆ, ಡೈಲಿ ರೊಟೀನ್ ಆಗೇ ಆಗತ್ತೆ ಅಂತ ನನ್ನ ಒಂದು ಅನಿಸಿಕೆ.
ದರ್ಶನ್ ಅವರು ಸೆಲೆಬ್ರಿಟಿ ಆಗಿರೋ ಕಾರಣ ಅವರಿಗೆ ವಿಶೇಷ ಆತಿಥ್ಯವನ್ನು ಪೊಲೀಸ್ ಸ್ಟೇಷನ್ ನೀಡಾಗ್ತಿದೆ ಅಂತ ಜನ ಮಾತಾಡ್ತಿದ್ದಾರೆ.
ಖಂಡಿತ ಏನಿಲ್ಲ ಅಂತ ವಿಶೇಷ ಆತಿಥ್ಯ ಏನಿಲ್ಲ. ಅವರು ಎಲ್ಲ ಡೆಸ್ಟಿನೇಷನ್ಗಳಲ್ಲಿ ಏನು ನಮಗೆ ಏನು ಯಾವ ಥರ ನಮ್ಮ ಹಕ್ಕುಗಳಿರುತ್ತೆ ಅದನ್ನು ಯಾವ ಥರ ಫೆಸಿಲಿಟೀಸ್ ಕೊಡ್ಬೋದು ಅಷ್ಟೇ ಕೊಡ್ತಾ ಇದ್ದಾರೆ ಬಿಟ್ಟು ಅದನ್ನು ಬಿಟ್ಟು ಎಕ್ಸ್ಟ್ರಾ ಏನು ಖಂಡಿತವಾಗಿಯೂ ಏನು ಕೊಡ್ತಾ ಇಲ್ಲ. ಅವ್ರು ನಾರ್ಮಲ್ ಆಗಿ ಅವರು ಇದ್ದಾರೆ. ಆ್ಯಂಡ್ ಮೋರ್ ಓವರ್ ದರ್ಶನ್ದು ಏನು ನಾರ್ಮಲ್ ಲೈಫ್ಗೆ ಅವರು ಹೊಂದ್ಕೊಳ್ತಾರೆ. ಯಾಕಂದ್ರೆ ನಾವು ಎಷ್ಟೊಂದು ವಿಡಿಯೋ ನೋಡಿದ್ದೀವಲ್ಲ, ಅವ್ರು ನೆಲದ ಮೇಲೆ ಮಲಗಿರೋದು ನೋಡಿದ್ದೀವಿ, ಫುಡ್ ಅವರು ತೋಟದಲ್ಲಿ ಹೋದಾಗ ಜಸ್ಟ್ ತೋಟದಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಂಡಿರೋದು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಅವ್ರಿಗೇನು ಅದನ್ನು ಖಂಡಿತವಾಗಿಯೂ ಅದನ್ನು ಇದು ಮಾಡಿಸಲ್ಲ. ಬಟ್ ಅವರಲ್ಲಿ ಒಂದು ನೋವೇನೆಂದರೆ, ನಾನು ಹೋಗಿ ಇವತ್ತು ಮೀಟ್ ಮಾಡಿದಾಗ ನನಗನ್ಸಿದ್ದು, ನನಗೇನು ತಪ್ಪು ಮಾಡದೆ ಯಾರೋ ಮಾಡೋ ತಪ್ಪಿಗೆ ನನ್ನ ಹೆಸರುಗಳು ತಳಕ ಹಾಕೊಂತಲ್ಲ ಅನ್ನೋ ನೋವು ಅವರಲ್ಲಿ ಖಂಡಿತ ಕಾಡ್ತಾ ಇದೆ.
ಈಗ ಅವ್ರ ಮೇಲೆ ಯಾವ ಪ್ರಕರಣಗಳು ದಾಖಲಾಗಿದೆ ಸರ್?
ಕಾಣಿಸ್ತಾ ಇದೆಯಲ್ಲ ಮರ್ಡರ್ ಪ್ರಕರಣ 302 ಅದು ಇದೆ. ಆಲ್ಮೋಸ್ಟ್ ಆಫ್ಕೋರ್ಸ್ ಅದೇ ಕೊಲೆ ಪ್ರಕರಣ ಆಗಿದೆ. ಅವ್ರನ್ನ ಅಕ್ಯೂಸ್ ನಂಬರ್ 2 ಮಾಡಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಎಷ್ಟು ಮಟ್ಟಿಗೆ ತಪ್ಪು ಅಂತ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ.